ಫ್ರೆಂಡ್ಸ್, ಈ ಡ್ರೆಸ್ಸು ಹೊಲಿದಿದ್ದು ನಾನು ನಿಮಗೆ ತೋರಿಸಿರ್ತೀನಿ. ಅದರಲ್ಲಿ ಒಂದು mistake ಮಾಡಿದೆ. ಏನು ಅಂದರೆ, ಈ ಸೈಡ್ ಜಾಯಿಂಟ್ ಇರುತ್ತಲ್ವ, ಸೈಡ್ ಜಾಯಿಂಟು ಇದಕ್ಕೆ ಕರೆಕ್ಟಾಗಿ ಮಡಚ್ಬಿಟ್ಟು ಅದನ್ನು ಹೊಲಿದೆ. ಅವ್ರಿಗೆ ಇಂಥ ಕಡೆ ಸೊಂಟದ ಹತ್ರ ಇರುತ್ತಲ್ವ, ಅದಾದಮೇಲೆ ಹಿಪ್ ಹತ್ರ ಟೈಟ್ ಬರ್ತಾಯಿತ್ತು. ನಾನು ಯೂಟ್ಯೂಬ್ ನೋಡಿಕೊಂಡು ಅದ್ರ ಪ್ರಕಾರ ಫುಲ್ಲು ಸ್ಟ್ರೈಟಾಗಿ ಕಟ್ ಸ್ಟ್ರೈಟಾಗಿ ಹೊಲಿದು ಬಿಟ್ಟು ಆಮೇಲೆ ಮಡಚ್ಬಿಟ್ಟು ಹೊಲಿದೆ. ಬಟ್ ಅದು ವರ್ಕ್ ಆಗಿಲ್ಲ. ಆದ್ದರಿಂದ ನಮ್ಮ ಬುದ್ಧಿನ ನಾವು ಯೂಸ್ ಮಾಡಬೇಕು ಅಂತ ಅನ್ನಿಸ್ತು. ಒಂದು ಕಡೆಯಿಂದ ಹೀಗೆ ಇಲ್ಲಿ ಸೊಂಟ ಇರುತ್ತಲ್ವ, ಸೊಂಟದಿಂದ ಹಿಂಗೆ ಸ್ವಲ್ಪ ಕಡಿಮೆ ಒಳಗಡೆಗೆ ಶೇಪ್ ತಗೊಂಡು ಆಮೇಲೆ ಇಲ್ಲಿ ಆಚೆಗೆ ಬರೋ ಥರ ಮಾಡಬೇಕು. ಅದೇ ಕರೆಕ್ಟ್ ಮೆಥಡು. ಇಲ್ಲ ಅಂತಂದರೆ ತಪ್ಪು ಬರುತ್ತೆ, ಟೈಟ್ ಆಗುತ್ತೆ ಕೆಳಗಡೆ. ಅದರಿಂದ ಏನಾಯಿತು ನೋಡಿ, ಇವಾಗ ಬಿಚ್ಚೋ ಥರ ಆಯಿತು. ಇವಾಗ ಇದೆಲ್ಲ ಮಡಚಿ ಹಿಂಗೆ ಹೊಲಿದಿದ್ದೆ ಈ ರೀತಿಯಾಗಿ. ಅದೆಲ್ಲ ಇವಾಗ ಮತ್ತೆ ಓಪನ್ ಮಾಡಿ ಓಪನ್ ಮಾಡಿ ನಾನು ಮಾಡಿರೋ ತಪ್ಪೇನು ಅಂತಂದರೆ, ಇದರಲ್ಲಿ ಸೇಮ್ ಕಲರ್ ಥ್ರೆಡ್ಡು ಹಾಕೇ ಹಾಕ್ತೀವಿ ನಾವು ಯಾವಾಗಲೂ, ಮತ್ತು ಹತ್ತತ್ರ ಸ್ಟಿಚ್ ಹಾಕ್ಬಿಟ್ಟಿದ್ದೀನಿ. ತುಂಬ ಕಷ್ಟ ಆಗ್ತಾಯಿದೆ. ಯಾವಾಗಲೂ ಅಷ್ಟೇ, ಹೊಲಿಯೋದಕ್ಕಿಂತ ಬಿಚ್ಚೋದಿರುತ್ತಲ್ಲ, ಓಪನ್ ಮಾಡೋದು ಸ್ಟಿಚಸ್ಸು ತುಂಬ ಕಷ್ಟ. ಹೊಲಿಯೋದೇ ಎಷ್ಟೋ ಬೆಟ್ರು, ಬೇಗ ಬೇಗ ಮಾಡಿಬಿಡ್ಬೋದು. ಆದರೆ ಸ್ಟಿಚ್ ಬಿಚ್ಚೋದಿರುತ್ತಲ್ವ, ಅದು ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಯಾರೂ ಒಪ್ಕೊಳ್ಳೋದಿಲ್ಲ, ಹಳೇದನ್ನು ರಿಪೇರಿ ಮಾಡಿಕೊಟ್ಟು ಓಪನ್ ಮಾಡಿಬಿಟ್ಟು ಟೈಟ್ ಇರೋದನ್ನು ಲೂಸ್ ಮಾಡೋದು, ಅದನ್ನು ಒಪ್ಕೊಳ್ಳಲ್ಲ. ಬೇಕಾದ್ರೆ ಲೂಸ್ ಇರೋದನ್ನು ಟೈಟ್ ಮಾಡಿಕೊಡ್ತಾರೆ, ಯಾಕಂದರೆ ಬರೀ ಸ್ಟಿಚ್ ಹಾಕೋದಷ್ಟೇ ಇರುತ್ತೆ. ಅದೇ ಟೈಟ್ ಇರೋದನ್ನು ಲೂಸ್ ಮಾಡಬೇಕು ಅಂತಂದರೆ ಆ ಸ್ಟಿಚಸ್ ಬಿಚ್ಚಿ ಮತ್ತೆ ಅದ್ರ ಪಕ್ಕ ಇನ್ನೊಂದು ಸ್ಟಿಚ್ ಹಾಕಿ ಎಲ್ಲ ಡಬಲ್ ವರ್ಕು.